ಸರ್ ಹೌದು, ನಾವು ಕೂಡ ಎನ್ ಡಿ ಎ ಮೈತ್ರಿ ಭಾಗ ಆಗಿರೋದ್ರಿಂದ ಬಿಜೆಪಿ ಮತ್ತೆ JDS ಎರಡೂ ಸೇರಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಬರ್ತೀವಿ. ಈಗೇನು ಇಪ್ಪತ್ತಾರು ಪ್ಲಸ್ ಒಂದಿದ್ದೀವಿ, ಕಾಂಗ್ರೆಸ್ ಕೇವಲ ಒಂದಿದೆ. ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ಜಿ ಮ್ಯಾ ಜಿ ಮ್ಯಾಟ್ರಿಸ್ ಏನು ಬಂದಿದೆ ಸಮೀಕ್ಷೆ, ಚುನಾವಣಾ ಪೂರ್ವ ಸಮೀಕ್ಷೆ, ಈ ಸಮೀಕ್ಷೆಯಲ್ಲಿ ಎನ್ ಡಿ ಎದು ಮುನ್ನೂರ ಎಪ್ಪತ್ತೇಳು ಬಂದಿದೆ.
ಮ್ಯಾಟರ್
ಸುಮಾ ಸಾಕಷ್ಟು ಬಾರಿ ನಮ್ಮ ಪ್ರಧಾನಮಂತ್ರಿಗಳು ಮೋದಿಯವರು ಹೇಳ್ತಾನೆ ಬರ್ತಿದ್ದಾರೆ ನಾನ್ನೂರಕ್ಕೂ ಹೆಚ್ಚು ಅಂತ ಹೇಳಿ. ಅಂದ್ರೆ ಜಮ್ಮು ಕಾಶ್ಮೀರಲ್ಲಿ three seventy article three seventy abolish ಮಾಡಾದ್ಮೇಲೆ ಮುನ್ನೂರ ಎಪ್ಪತ್ತು ಅಂತ ಒಂದು ಬಿಜೆಪಿ ಇದು ಮಾರ್ಕ್ ಇಟ್ಕೊಂಡಿದ್ದಾರೆ. ಮಿತ್ರ ಪಕ್ಷಗಳೆಲ್ಲ ಸೇರಿ ನಾನ್ನೂರಕ್ಕಿಂತ ಹೆಚ್ಚು ಅಂತ ನೋಡಿ.
ಓಕೆ ಹಾ
ಕಳೆದ ಬಾರಿ ಎನ್ ಡಿ ಎ ಬಂದಿದ್ದು ಮುನ್ನೂರ ಐವತ್ಮೂರು.
ಬಟ್ ಇದು ಈಗ ಮುನ್ನೂರ ಎಪ್ಪತ್ತೇಳು ಎನ್ ಡಿ ಎ ತೋರಿಸ್ತಾ ಇದೆ ಅಂದ್ರೆ ಎಲ್ಲ ಮೈನಸ್ ಆಗುವ ಸಾಧ್ಯತೆ ಇದೆಯಾ, ಕಾಣಿಸ್ತಾ ಇದೆಯಾ?
ಇಲ್ಲ, ಅದೇ ಹೇಳ್ತಾ ಇದ್ದೀನಿ, ಮುನ್ನೂರ ಐವತ್ ಎರಡ್ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಐವತ್ಮೂರು ಬಂದಿತ್ತು ಎನ್ ಡಿ ಎ.
ಅಲ್ಲ, ನಾನೂರು ಪ್ಲಸ್ ಅಂತ ನೀವು ಅನ್ಕೊಂಡಿದ್ದೀರಿ.
ಈ ಬಾರಿ ಮುನ್ನೂರ ಎಪ್ಪತ್ತೇಳು ಸಮೀಕ್ಷೆಯಲ್ಲಿ ಬಂದಿದೆ. ಇನ್ನೂ ಚುನಾವಣೆಗೆ ಎರಡು ತಿಂಗಳು ಕಾಲಾವಕಾಶ ಇದೆ, ಇನ್ನೂ ಘೋಷಣೆ ಆಗಬೇಕು, ಅಭ್ಯರ್ಥಿಗಳ ಪಟ್ಟಿನೇ ರಿಲೀಸ್ ಆಗಿಲ್ಲ. ಇದೆಲ್ಲ ಇದಾದ್ಮೇಲೆ ಹತ್ತು ವರ್ಷ ಏನೀಗ ಎನ್ ಡಿ ಎ ಸರ್ಕಾರ, ಕೇಂದ್ರ ಸರ್ಕಾರ ಇದರಲ್ಲಿ ಮೋದಿಯವರ ಆಡಳಿತ ಬಹಳಷ್ಟು ಚೆನ್ನಾಗಿದೆ, ಯಾವುದೇ ಒಂದು ಆಡಳಿತ ವಿರೋಧಿ ಇದಿಲ್ಲ. ಆ ಪ್ರತಿಭಟನೆ ರೈತರದ್ದು ದೆಹಲಿಯಲ್ಲಿ ಆಗ್ತಾ ಇರೋದು ಬಿಟ್ರೆ ಅಲ್ಲಿ ಏನಂದ್ರೆ ನೈಜ ರೈತರು ಅಂತಾನೂ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಅಲ್ಲಿ ನಾಲ್ಕು ಕೋಟಿ ಇರುವಂತ ಕಾರ್ನಲ್ಲಿ ಹೋಗಿ ಪ್ರತಿಭಟನೆ ಮಾಡೋ ರೈತರಿದ್ದಾರೆ. ಇಲ್ಲಿ ರೈತರಂದ್ರೆ ನಾವು ಖಂಡಿತ ಐವತ್ ಸಾವಿರ ಒಂದ್ ಲಕ್ಷ ಆದಾಯನೂ ಬರಲ್ಲ ವಾರ್ಷಿಕ, ಆ ರೀತಿ ಇರೋರು ಇದ್ದಾರೆ. ನಾವು ಅತಿ ಹೆಚ್ಚು ಶ್ರೀಮಂತರು ರೈತರಿಗೆ ಸಬ್ಸಿಡಿ ಇಲ್ಲ ಸವಲತ್ತು ಕೊಡೋದಕ್ಕಿಂತ ಕೇವಲ ನೀಡಿ ಬೇಕಿರುವಂತ ಅವಶ್ಯಕತೆ ಇರುವಂತ ರೈತರು ಏನು ಸಣ್ಣ ರೈತರು, ಅತಿ ಸಣ್ಣ ರೈತರು, ಮಧ್ಯಮ ರೈತರು ಇಲ್ಲಿ ನೋಡ್ಬೇಕಾಗತ್ತೆ. ಅಲ್ಲಿ ಒಂದೇನೋ ಲಾಬಿ ತರ ಆಗ್ತಾ ಇದೆ. ಯಾಕಂದ್ರೆ ಅತಿ ಹೆಚ್ಚು ಏನು ಹರಿಯಾಣ ಇರ್ಬೋದು, ಪಂಜಾಬ್ ಇರ್ಬೋದು, ನಮ್ದು ಏನು ಎಂ ಎಸ್ ಪಿ ರೇಟ್ಸ್ ಇದೆ ಅರವತ್ತೈದಿಂದ ಎಪ್ಪತ್ತು ಪರ್ಸೆಂಟು ಬೆನಿಫಿಟ್ ಪಡಿತಾ ಇರೋದು ಆ ರೈತರುಗಳನ್ನೇ. ಅಲ್ಲಿ ಆಮೇಲೆ ಈ ಮಿಡ್ ಪರ್ಸನ್ಗಳು ಜಾಸ್ತಿ ಇದ್ದಾರೆ, ಬರೀ ಎಫ್ ಸಿ ಐ ಸಪ್ಲೈ ಮಾಡೋದು ಇದಕ್ಕೋಸ್ಕರ ಇದೆ. ಇವತ್ತು ನಮ್ಮ ದೇಶದ ಬಡ್ಜೆಟ್ ಏನಿದೆ ನಲವತ್ತೇಳು ಲಕ್ಷ ಕೋಟಿ ಇದೆ ವಾರ್ಷಿಕವಾಗಿ. ಇವತ್ತಾಗಲೇ ಸಾಕಷ್ಟು ಹತ್ತು ಲಕ್ಷ ಕೋಟಿವರೆಗೂ ಕೂಡ ಖರ್ಚಾಗ್ತಾ ಇದೆ ರೈತರಿಗೆ, ಡೈರೆಕ್ಟ್ ಇರ್ಬೋದು, ಇಂಡೈರೆಕ್ಟ್ ಇರ್ಬೋದು, ಎಲ್ಲ ಸೇರಿ. ಈಗ ಏನ್ ಡಿಮ್ಯಾಂಡ್ ಇಡ್ತಾ ಇದ್ದಾರೆ ಇದನ್ನೆಲ್ಲ ಪೂರ್ಣ ಮಾಡೋದಕ್ಕೆ ಹೋದ್ರೆ ದೇಶದ ಬಡ್ಜೆಟ್ ಏನಿದೆ ಅದಕ್ಕಿಂತ ಜಾಸ್ತಿ ಬೇಕಾಗುತ್ತೆ, ಅದು ಸಾಕಾಗೋದಿಲ್ಲ.
ಓಕೆ, ಒಂದು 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 ವಿಚಾರ, ಒಂದು ಒಂದು ಆ ವಿಚಾರ ಆದರೆ ಈಗ ಕಾಂಗ್ರೆಸ್ ಅವರು ಹೇಳಿದ್ರು ಈ ಸಮೀಕ್ಷೆನೆ ನಂಬೋದಕ್ಕೆ ಸಾಧ್ಯ ಇಲ್ಲ
ಆ ಪರಿಸ್ಥಿತಿ ಎಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ. ಹೌದು ಹೌದು. ಇಲ್ಲ, ಆ ರೀತಿ ನೋಡಿದ್ರೆ ಪ್ರತಿ ಯಾವ ಎಲ್ಲಾ ಚುನಾವಣೆ ಸಂದರ್ಭದಲ್ಲೂ, ಲೋಕಸಭಾ ಚುನಾವಣೆ ತಗೊಳ್ಳಿ, ಕಳೆದ ಬಾರಿ ಕೂಡ ಎಂಟತ್ತು ಮಾಧ್ಯಮಗಳು ಮಾಡಿದ್ರು ಚುನಾವಣಾ ಪೂರ್ವ ಸಮೀಕ್ಷೆಗಳು. ಅದರಲ್ಲಿ ಎಲ್ಲ ಸರಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಹತ್ತತ್ರ ಆದ್ರೂ ಇರ್ತಾರೆ, ಇಲ್ಲ ಹತ್ತು ಪರ್ಸೆಂಟ್ ಆ ಕಡೆ ಈ ಕಡೆ ಆದ್ರೂ ಆಗ್ಬೋದು, ಸಾಧ್ಯತೆ ಇರುತ್ತೆ.
ಇರುತ್ತೆ.
ಈಗ ಮುನ್ನೂರ ಎಪ್ಪತ್ತೇಳು ಕೊಟ್ಟಿದ್ದಾರೆ, ನಾನು ಇದಕ್ಕೆ ಪ್ಲಸ್ ಹತ್ತು ಪರ್ಸೆಂಟ್ ಹಾಕೊಂಡ್ರೆ ನಾನ್ನೂರು ಹತ್ತು ಮೇಲೂ ಹೋದ್ರು ಹೋಗ್ಬೋದು, ಇಲ್ಲ ಹತ್ತು ಪರ್ಸೆಂಟ್ ಕಮ್ಮಿ ಅಂದ್ರೆ ಮುನ್ನೂರ ಐವತ್ತು ಆಸ್ಪಾಸು, ಈ ರೀತಿ ಹೆಚ್ಚು ಕಮ್ಮಿ. ಅದೇ ರೀತಿ ನೋಡಿ, I N D A ಇದು ತೊಂಬತ್ನಾಲ್ಕು ಕೊಟ್ಟಿದ್ದಾರೆ, ಕಳೆದ ಬಾರಿ ತೊಂಬತ್ತೊಂದು, ಮೂರು ಪ್ಲಸ್ ಮಾಡಿದ್ದಾರೆ ಅವ್ರಿಗೆ, ಮೂರು ಪ್ಲಸ್ ಆಗಿದೆ. ಅಂದ್ರೆ ಜನಾಭಿಪ್ರಾಯ, ಸ್ಯಾಂಪಲ್ ಸೈಜು ಎಲ್ಲ ತಗೊಂಡು ಈಗಿನ ಏನು ಕೇಂದ್ರ ಸರ್ಕಾರದ ಇದಿದೆ ಅದ್ರ ಪ್ರಕಾರ ಮಾಡಿರ್ತಾರೆ.
ಹ್ಮ್
ಆಮೇಲೆ ಈಗ ನೋಡಿ, ನಿರುದ್ಯೋಗದ ಸಮಸ್ಯೆ ಮತ್ತೆ ಇದ್ರದ್ದೆಲ್ಲ ಹೇಳ್ತಾ ಇದ್ರು. ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕಳೆದ ಹತ್ತು ವರ್ಷದಲ್ಲಿ ಇ ಪಿ ಎಫ್ ಅಕೌಂಟ್ಗಳು ಸುಮಾರು ಇಪ್ಪತ್ತ ಏಳು ಕೋಟಿ ಅಕೌಂಟಿಗೆ ಬಂದಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಇದ್ದಿದ್ದು ಕೇವಲ ಹದಿನೈದು ಕೋಟಿ ಅಕೌಂಟ್ ಮಾತ್ರ.
ಹ್ಮ್
ಅಂದ್ರೆ ಹೆಚ್ಚು ಕಮ್ಮಿ ಡಬಲ್ ಆಗಿದೆ, ಎರಡು ಪಟ್ಟಾಗಿದೆ ಹತ್ತು ವರ್ಷದಲ್ಲಿ. ಅಂದ್ರೆ ಅರ್ಥ ಏನು, ಉದ್ಯೋಗಗಳು ಸಿಗ್ತಾ ಇದೆ, ಈ ರೀತಿ ಇದೆ.
ಹ್ಮ್
ಸಮಸ್ಯೆ ಎಲ್ಲ ಕಡೆ ಜನಸಂಖ್ಯೆ ಹೆಚ್ಚಿರೋದ್ರಿಂದ ಇದೆ. ಖಂಡಿತವಾಗ್ಲೂ ಸ್ಥಳೀಯ ಸರ್ಕಾರಗಳು ಅದ್ರ ಬಗ್ಗೆ ನೋಡಿ ಇದು ಮಾಡಬೇಕು. ಕೇಂದ್ರನೂ ಕೂಡ ಹಲವಾರು ಇದು ಈಗ ರೈತರಿಗೆ ತಗೊಳ್ಳಿ, ರೈತ ಸಮ್ಮಾನ್ ಯೋಜನೆ ಅಡಿ ಆರು ಸಾವಿರ ರೂಪಾಯಿ ಕೇಂದ್ರದವ್ರು ಕೊಡ್ತಾ ಇದ್ದಾರೆ ವಾರ್ಷಿಕವಾಗಿ.
ಹ್ಮ್
ರಾಜ್ಯ ಸರ್ಕಾರ ಕೂಡ ನಾಲ್ಕು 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 ಸಾವಿರ ಕೊಡ್ತಾ ಇದ್ದಿದ್ದು ನಿಲ್ಸಿದ್ದಾರೆ, ಆ ನಿಲ್ಸಿದ್ದಾರೆ.
ಓಕೆ ಓಕೆ ಎಸ್ ಎಸ್ ಹಾ
ಇವತ್ತು ಬಹಳಷ್ಟು ರೈತರು ನೋಡಿ ಈ ಬರ ಇದ್ರಲ್ಲೂ ಕೂಡ ಕರ್ನಾಟಕದಲ್ಲಿ ತಕ್ಕ ಮಟ್ಟಿಗೆ ಉಸಿರಾಡ್ತಾ ಇದ್ದಾರೆ.
ಹ್ಮ್ ಓಕೆ ಹ್ಮ್ ರೈಟ್ ರೈಟ್
ಅಂದ್ರೆ ಏನು, ಆರ್ ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದ ಬರ್ತಾ ಇದೆ. ಆ ಇದರಿಂದ ಅಂದ್ರೆ ನಾಲ್ಕು ತಿಂಗಳು ಒಮ್ಮೆ ಎರಡ್ ಸಾವಿರ ರೂಪಾಯಿ ಅಕೌಂಟ್ ಬರ್ತಿದ್ರು. ನಾನು ಯಾವುದೋ ಒಂದು ತಾಲೂಕು ಆಫೀಸ್ ಹತ್ರ ಇದ್ದಾಗ ರೈತರುಗಳು ಆ ಪಕ್ಕದಲ್ಲಿದ್ದ ಎ ಟಿ ಎಂ ಅಲ್ಲಿ ಪಾಸ್ಬುಕ್ ಅಂದ್ರೆ ಮಿನಿ ಸ್ಟೇಟ್ಮೆಂಟ್ ನೋಡ್ಕೊಂಡು ಎರಡ್ ಸಾವಿರ ಬಂದಿದೆ, ಇಲ್ಲ ಡ್ರಾ ಮಾಡ್ತಾ ಇದ್ರು, ಈ ತರ ಎಲ್ಲ. ಅಂದ್ರೆ ಅವ್ರು ಹೇಳಿದಾಗ ಒಂಥರ ರೈತರು ಹೇಳೋ ಮಾತು ಕೇಳೋದಕ್ಕೆ ಇದಾಗ್ತಾ ಇತ್ತು. ಅಂದ್ರೆ ಈ ಬರದ ಭೀಕರ ಸನ್ನಿವೇಶದಲ್ಲೂ ಕೂಡ ಅದೆಲ್ಲೋ ರೈತರಿಗೆ ಸಿಗ್ತಾ ಇದೆ.
ಓಕೆ
ಆದ್ರೆ ರಾಜ್ಯ ಸರ್ಕಾರ ನೋಡಿ ಆ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದನ್ನ ನಿಲ್ಲಿಸಿ ಈಗ ಬೇರೆ ಗ್ಯಾರಂಟಿಗಳು ಇದು ಮಾಡಿಕೊಂಡು ಒಂಥರ ಓಲೈಕೆ ಇದು ಮಾಡೋದಕ್ಕೆ ಹೊರಟಿದ್ದಾರೆ ನಮ್ಮ ಕರ್ನಾಟಕದಲ್ಲಿ.
ಹ್ಮ್ ರೈಟ್ ವೀರಣ್ಣ ಅವರೇ.